ಅಪ್ಪ ಅಪ್ಪ, ಅಮ್ಮೋ ಅಮ್ಮು, ಬರಿಲ್ಲೇ ನೋಡ್, ಬರಿಲ್ಲೇ ಯಾರು ಬಂದಾರು? ಮಮ್ಮಿ ಬಂದಿ ಮಮ್ಮಿ.
ಮಮ್ಮಿ, ಯಾವಾಗ ಬಂದಿನಿ? ಈಗ ಬಂದಿ?
ಮಕ್ಕಳ, ಹೆಂಗಿದಿರಿ ಮಕ್ಕಳ? ಯಾಕೆ ಅಳಾಕತ್ತೀರಿ? ನಾ ನಿಮ್ಮ ಮಮ್ಮಿ ಬಂದನಲ್ಲ, ಯಾಕೆ ಅಳಾಕತ್ತೀರಿ ಇಬ್ರು? ಅಳು ನಿಲ್ಲಿಸ್ರಿ ಫಸ್ಟ್ ನೀವು.
ಅಲ್ ಮಮ್ಮಿ, ಇಷ್ಟು ದಿವಸ ನಿನಗೆ ನಾವಿಬ್ರು ನೆನಪಾಗಿಲ್ಲಲು, ಒಂದು ಫೋನು ಮಾಡಿಲ್ಲ, ನಮ್ಮನ್ನ ನೋಡಾಕ ನೀನ ಬಂದೂ ಇಲ್ಲ. ಈಗ ಬಂದಿಲ್ಲೋ ನೀ?
ನೋಡ್ ಮಮ್ಮಿ, ನೀ ಹೆಂಗದಿ? ಒಂದಿನಾನು ನಮ್ನ ಮಾತಾಡ್ಸಕ್ ಬಂದಿಲ್ಲ ನೀನ. ಹಾ, ನಾವೆಷ್ಟ್ ಅಳಾಕತ್ತಿದ್ದು ಗೊತ್ತೈತಿಲ್ಲೇ? ದಿನಾಲು ನಾವು ನಿನ್ನ ನೆನಪು ಮಾಡ್ಕೋತಿದ್ದು, ದಿನಾಲು ನಿನ್ ಬಗ್ಗೆ ನಾವು ಮಾತಾಡ್ತಿದ್ದು. ಆದ್ರೂ ನೀ ಇವತ್ತು ಬರ್ತಿ ಅಂತ ಹೇಳಿ ಹಂಗ ನೋಡ್ಕೊಂತ ಕುಂದಿರ್ತಿದ್ದು. ನೀ ಇವತ್ತು ಬಂದಿ ನಮ್ಮ ಮನೆಗೆ. ಯಾಕ್ ಮಮ್ಮಿ, ನಾವಂದ್ರೆ ನಿನಗೆ ಇಷ್ಟ ಇಲ್ಲ?
ಅಯ್ಯೋ ಮಕ್ಕಳ, ಯಾಕೆ ಹಿಂಗೆ ತಿಳ್ಕೊತೀರಿ? ನಿಮ್ಗೆ ಗೊತ್ತೈತಿಲ್ಲೋ? ಹಾಂ, ನಿಮ್ಮ ಅಪ್ಪನ ನನ್ನ ಮನೆ ಬಿಟ್ಟ ಹೊರಗೆ ಹಾಕಿದ. ನಾ ಹೆಂಗೆ ಬರ್ಲಿ ಹೇಳು? ನೀವಾರು ಬಂದ್ರಿ ನನ್ನ ನೋಡಾಕ, ನೀವಾರ ಬರ್ಬೇಕಿತ್ತಿಲ್ಲೋ?
ನಾವು ಬರಾಕ ಮನೆ ದಾರಿ ಗೊತ್ತಿರ್ಲಿಲ್ಲ ಮಮ್ಮಿ ನಂಗೆ, ಅದಕ್ಕೆ ಬರ್ಲಿಲ್ಲ. ಇಲ್ಲ ಅಂದ್ರ ನಾ ಬಂದ ಬಿಡ್ತಿದ್ನಿ. ಈ ಸುಂದ್ರಿ ಕರ್ಕೊಂಡು ಹೋಗಂದ್ರ ಆಕೆ ಕರ್ಕೊಂಡು ಹೋಗ್ಲಿಲ್ಲ ನನ್ನ, ಅದಕ್ಕೆ ಬರಾಕ ಆಗ್ಲಿಲ್ಲ ನಂಗೆ.
ಅಮ್ಮು, ಅಳಾಕ್ ಹೋಗ್ಬೇಡ. ನೋಡಿಲ್ಲ, ನಾ ಚಿಕ್ಕಮ್ಮನ್ನ ಕರ್ಕೊಂಡ್ ಬಂದನಲ್ಲ, ಇನ್ಮ್ಯಾಲ ನೀ ಅಳಾಕ್ ಹೋಗ್ಬೇಡ. Thank you ಅಕ್ಕ, thank you so much. ನೀನು ನಮ್ಮ ಮಮ್ಮಿಗೆ ಕರ್ಕೊಂಡ್ ಬಂದಿದ್ದಕ್ಕ thank you so much.
Ammu, ಆಕಿಗೆ ಯಾಕೆ thanks ಹೇಳ್ತಿ? ಆಕಿಯಿಂದನ ನಮ್ಮ ಮಮ್ಮಿ ಹೊರಗೆ ಹೋಗುವಂಗಾಗಿತ್ತು. ಈಗ ಆಕೆ ಕರ್ಕೊಂಬಂದಾಳ ಅಷ್ಟ. ಅದಕ್ಕೆಲ್ಲ ನೀ ಯಾಕೆ ಆಕಿಗೆ thanks ಹೇಳ್ತಿ? ಹೇಳಕ್ ಹೋಗ್ಬೇಡ ಆಕಿಗೆ.
ಮಕ್ಕಳ, ಈಗ ಯಾಕೆ ಜಗಳ ಆಡಕತ್ತೀರಿ? ಜಗಳ ಅದು ಆಡಕ್ಕೆ ಹೋಗ್ಬೇಡ್ರಿ. ನಾ ಬಂದನಲ್ಲೋ ಈಗ ಮನೆಗೆ. ಈಗ ನಿಮಗೆ ನಾ ಬಿಸಿ ಬಿಸಿ ಇದೆ ಅಡುಗೆ ಮಾಡ್ಕೊಡ್ತೇನೆ, ಊಟ ಮಾಡುವಂತ್ರಿ. ಹಾಂ, ಹೌದು, ನಿಮ್ಮಪ್ಪ ಎಲ್ಲಿ ಕಾಣವಾರಲ್ಲ?
ಅಪ್ಪ ಮಲ್ಕೊಂಡಾರ ಮಮ್ಮಿ.
ಅಮ್ಮು, ಹೋಗಿ ಅಪ್ಪನ್ ಕರ್ಕೊಂಡ್ ಬಾ, ಮಮ್ಮಿ ಬಂದಾಳಂತ ಹೇಳಿ ಹೋಗಿ ಕರ್ಕೊಂಡ್ ಬರ್ ಹೋಗ್. ಆಯ್ತಕ್ಕ, ಹೋಗಿ ಕರ್ಕೊಂಡ್ ಬರ್ತೇನೆ. ಅಪ್ಪ ನೋಡಿಲ್ಲ ಯಾರು ಬಂದಾರಂತ.
ರೀ, ಹೆಂಗದಿರಿ? ಆರಾಮದೇರಿ? ಏನ್ರಿ, ನಿಮಗೊಂದು ದಿನಾನು ನಾನು ನೆನಪಾಗಿಲ್ಲನ? ನಾನು ನೋಡಕ್ಕೂ ಬಂದಿಲ್ಲ, ನಂಗೊಂದು ಫೋನು ಮಾಡಿಲ್ಲಲ್ಲ ನೀವು.
ಮಂಜವ್ವ, ನೀ ಯಾಕೆ ಬಂದಿಲ್ಲ ಮನೆಗೆ? ನಡಿ ಹೊರಗೆ.
ರೀ, ಯಾಕ್ರಿ? ನಾನು ನೋಡಿ ನೀವು ಖುಷಿ ಪಡ್ತಾರಂತ ನಾ ಅನ್ಕೊಂಡ್ರೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕಕತ್ತೀರಿ ನೀವು. ಇನ್ನೂ ಸಿಟ್ಟು ಹೋಗಿಲ್ಲ ನನ್ನ ಮ್ಯಾಲಿಂದ?
ಸಿಟ್ಟು ಹೋಗಾಕ ಸಿಟ್ಟು ಹೋಗುವಂತ ಕೆಲಸ ಮಾಡಿಲ್ಲ ನೀ. ಹಾ, ಎಂತ ಕೆಲಸ ಮಾಡಿ ಅನ್ನೋದು ನಿನಗೆ ಗೊತ್ತಿಲ್ಲ. ಹೊಳ್ಳೆ ಅದನ್ನ ಹೇಳಕ್ ಆಗುದಿಲ್ಲ ನನಗೆ. ನೀನು ನಮ್ಮ ಮನೆಗೆ ಬರುವುದ ಬೇಕಾಗಿಲ್ಲ, ಮನೆ ಬಿಟ್ಟ ಹೊರಗೆ ಹೋಗ್ಬಿಡ ಅಷ್ಟ.
ಅಪ್ಪ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ. ಚಿಕ್ಕಮ್ಮನ ನಾನು ಹೋಗಿ ಕರ್ಕೊಂಡ್ ಬಂದನ, ಅವ್ರ ಬರಾತಿರ್ಕಿಲ್ಲ. ಆದ್ರೂ ನನಗ ಇರಾಕಾಗತ್ತಿರ್ಲಿಲ್ಲ, ಮತ್ತ ಅಮ್ಮೋಗ ಅಮ್ಮಗೂ ಇರಾಕಾಗತ್ತಿರ್ಲಿಲ್ಲ. ಅದಕ್ಕ ನಾನು ಹೋಗಿ ಕರ್ಕೊಂಡ್ ಬಂದನಪ್ಪ ಅಮ್ಮನ.
ಸುಂದ್ರಿ, ನಿನಗೆ ಯಾರು ಹೇಳಿದ್ರು ಹೋಗಿ ಆಕಿನ್ ಕರ್ಕೊಂಡ್ ಬಾ ಅಂತ ಹೇಳಿ?
ಅಪ್ಪ, ಯಾಕಪ್ಪ ಮಮ್ಮಿನ ಯಾಕೆ ಬೈಯಾಕತ್ತಿ ನೀನು?
ಅಂತ ತಪ್ಪು ಏನು ಮಾಡಿದಾಳ ಮಮ್ಮಿ? ಆಕಿನ ಯಾಕೆ ಹೊರಗೆ ಹಾಕ್ತಿ? ಆಕಿ ಹೊರಗೆ ಹೋಗೋದು ಬೇಡ. ನಮಗ ಆಕಿನ ಬಿಟ್ಟು ಇರಕ್ಕಾಗೋದಿಲ್ಲ, ನಮಗ ಮಮ್ಮಿ ಬೇಕು.
ನಿನಗ ಮಮ್ಮಿ ಬೇಕಂತಂದ್ರ ನೀನು ನಿಮ್ಮ ಮಮ್ಮಿ ಜೊತೆ ಹೊರಗೆ ಹೋಗ್ಬಿಡು.
ರೀ, ಯಾಕ್ರಿ ಹಿಂಗೆಲ್ಲ ಮಾತಾಡತ್ತೀರಿ? ಹಾಂ, ಅಂತ ದೊಡ್ಡ ತಪ್ಪು ಏನು ಮಾಡಿದೆ ನಾ? ಆಯ್ತು, ನನ್ನ ಕ್ಷಮಿಸ್ಬೇಡ್ರಿ, ನಂದ ತಪ್ಪಾಗೈತಿ. ಇನ್ನೊಂದ್ಸಲ ಹಂಗಾಗೋದಿಲ್ಲ. ಸುಂದ್ರಿನೂ ನನ್ನ ಮಗಳಿದ್ದಂಗ, ಆಕಿನೂ ಇನ್ನ ಚಲೋ ತಗನ ನೋಡ್ಕೋತೀನಿ ನಾ. ಇನ್ನೊಮ್ಮೆ ಆ ತಪ್ಪು ಆಗೋದಿಲ್ರಿ, ಕ್ಷಮಿಸ್ಬೇಡ್ರಿ ನನ್ನ.
ನೀ ಯಾವಾಗ್ಲೂ ಇದನ್ನ ಹೇಳ್ತಿ, ಕ್ಷಮಿಸ್ಬಿಡಂತಿ ಮತ್ತು ಅದನ್ನ ಕೆಲಸ ಮಾಡ್ತೀನಿ. ಹಿಂಗಾದ್ರೆ ಹೆಂಗ್ ಹೇಳ ಮಂಜು ನೀನ? ನೋಡೊಂದ್ ಸ್ವಲ್ಪ ತಿಳ್ಕೊ, ನಿನ್ ಮಕ್ಕಳಾಗಿ ಅಮೋಘ ಅಮ್ಮನ ಬಂದಿಲ್ಲ, ಆದ್ರ ಸುಂದ್ರಿ ಪಾಪ ನಿನ್ನ ಬಿಟ್ಟಿರಕ್ಕಾಗ್ದ ನಿನ್ ಕರ್ಯಾಕ್ ಬಂದಾಳ ನಿಮ್ ತವ್ರ ಮನೆ ಹುಡ್ಕೊಂತ. ನನಗೂ ಹೇಳಿಲ್ಲ ಆಕಿ, ಹೇಳ್ದನ ಬಂದಾಳ ನಿಮ್ಮ ಮನೆಗೆ ಹುಡ್ಕ್ಯಾಡ್ಕೊಂತ. ಇಷ್ಟ್ರಾಗನ ನೀ ಅರ್ಥ ಮಾಡ್ಕೋಬೇಕು ಆಕಿ ನಿನ್ ಮ್ಯಾಲ ಎಷ್ಟು ಪ್ರೀತಿ ಇಟ್ಟ ಅಂತ ಹೇಳಿ.
ಹೌದ್ರಿ, ಗೊತ್ತಾಗೈತೆ ನನಗೂ. ಸುಂದ್ರಿ ನನ್ನ ಭಾಳ ಕಾಳಜಿ ಮಾಡ್ತಾಳೆ, ನನ್ನ ಭಾಳ ಪ್ರೀತಿ ಮಾಡ್ತಾಳೆ. ನಾನು ಏನೇನೋ ತಿಳ್ಕೊಂಡು ಈಕಿ ನನ್ನ ಮಗಳಲ್ಲ, ಈಕಿನ ಯಾಕೆ ನಾ ಚಂದಾಗ ನೋಡ್ಕೋಬೇಕು ಅನ್ನೋದೊಂದು ನನ್ನ ತಲೆ ಆಗೈತ್ರಿ. ಈಗ ಅದನ್ನೆಲ್ಲ ತಗತೇನ್ರಿ ನಾ. ಈಕಿ ಸುಂದ್ರಿನೂ ಇನ್ನು ಮ್ಯಾಲಿಂದ ನನ್ನ ಮಗಳು ಅನ್ಕೊಂಡನ ಇರ್ತೇನೆ ನಾ. ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತೇನ್ರಿ ಇನ್ನು ಮ್ಯಾಲಿಂದ ಸುಂದ್ರಿನ. ಇನ್ನೊಮ್ಮೆ ಹಾಗೆಲ್ಲ ಆಗಾಕ ನಾ ಬಿಡೋದಿಲ್ಲ, ಕ್ಷಮಿಸ್ಬಿಡ್ರಿ ನಾನು.
ಆದ್ರೂ ನಿನ್ನ ಮಾತ ನಂಬಕ್ಕಾಗ್ವಾತ್ ನನಗ. ನೋಡೋನು, ಇದೊಂದ್ಸಲ ನಿನಗ ಅವಕಾಶ ಕೊಡ್ತೇನೆ, ಮುಂದನು ಹಿಂಗ ಆತಂದ್ರ ಮುಗೀತು, ನೀನು ನಮ್ಮ ಮನೆಗೆ ಸಂಬಂಧ ಇಲ್ದಂಗ.
ಅಯ್ಯೋ, ಅಂತ ಮಾತೆಲ್ಲ ಆಡಬೇಡ್ರಿ, ಇನ್ನೊಮ್ಮೆ ಹಂಗಾಗೋದಿಲ್ಲ.
ಅಮ್ಮ, ಬ್ಯಾಗ್ ಕೊಡಮ್ಮ, ಒಳಗಿಡ್ತೀನಿ.
ಬೇಡಪ್ಪ, ಬ್ಯಾಗ ವಜ್ಜೆ ಐತಿ, ನಿನಗ ಎತ್ವಾಕಾಗೋದಿಲ್ಲ, ನಾನು ಹೋಗಿ ಇಟ್ಟು ಬರ್ತೇನೆ.
ಚಿಕ್ಕಮ್ಮ ಕೊಡ್ರಿ, ನಾ ಇಟ್ಟು ಬರ್ತೇನಿ.
ಅಯ್ಯೋ ಬೇಡವಾ, ನಾ ಹೋಗಿ ಇಟ್ಟು ಬರ್ತೇನೆ, ವಜ್ಜೆ ಆಕೈತದ ನಿನಗೂ. ನೀವೆಲ್ಲರೂ ರೆಡಿ ಆಗಿ ಕುಂದ್ರಿ, ನಾನು ನಿಮಗೆ ಬಿಸಿ ಬಿಸಿದ ಅಡುಗೆ ಮಾಡ್ಕೊಂಬರ್ತೇನೆ ಎಲ್ಲರಿಗೂ. ಹಾಂ.
ಆಯ್ತ್ ಮಮ್ಮಿ, ಹೋಗಿ ಅಡ್ಗೆ ಮಾಡ್ಕೊಂಡ್ ಬಾ, ಎಲ್ಲಾರು ಕುಂತ ಊಟ ಮಾಡೋಣ್ರಿ. ಎಷ್ಟ್ ದಿನ ಆಯ್ತಲ್ಲ ಎಲ್ಲಾರು ಕುಂತ ಊಟ ಮಾಡಿ, ಅದಕ್ಕ ನಂಗ ಊಟ ಮಾಡ್ಬೇಕನ್ಸಾತತಿ ಎಲ್ಲಾರ್ ಜೊತೆನು. ಹೋಗ್ ಮಮ್ಮಿ, ಅಡ್ಗೆ ಮಾಡ್ಕೊಂಡ್ ಬರೋ. ಆಯ್ತು ಬಾ ಚಿಕ್ಕಮ್ಮ, ಇಬ್ರು ಕೂಡಿ ಅಡಿಗೆ ಮಾಡ್ಕೊಂಡ್ ಬರೋನು, ಆಮೇಲೆ ಎಲ್ಲಾರು ಕುಂತ ಊಟ ಮಾಡೋಣ್ರಿ.
ಅಯ್ಯೋ ಬ್ಯಾಡ್ವಾ, ನೀ ಯಾಕೆ ಬರ್ತಿ? ನೀ ಇನ್ನೂ ಸಣ್ಣ ಹುಡುಗತಿ, ಅಡುಗೆ ಅದು ಮಾಡೋದೇನ ಬೇಡ, ನಾ ಹೋಗಿ ಮಾಡ್ಕೊಂಬರ್ತೇನೆ. ನೀವು ಮೂರು ಮಂದಿ ನೀವು ಅಪ್ಪನ ಕರ್ಕೊಂಡ ಕುಂದ್ರಿ, ನಾ ಅಡುಗೆ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು ಚಿಕ್ಕಮ್ಮ, ನೀವ್ ಹೆಂಗ್ ಹೇಳ್ತೀರಲ್ಲ ಹಂಗ.
ಮಕ್ಕಳ ಹೋಗ್ರಿ ಎಲ್ಲಾರು, ಹೋಗಿ ಕೈ ಅದು ಎಲ್ಲ ತೊಳ್ಕೊಂಡು ಬರ್ರಿ ಹಸುನಾಗ.
ಆಯ್ತ್ ಮಮ್ಮಿ.
ಆಯ್ತಮ್ಮ.
ಹಾ ಚಿಕ್ಕಮ್ಮ. ಅಕ್ಕ ಬಾ ಅಕ್ಕ ಹೋಗೋನು. ನಡಿಯಮ್ಮ.
ರೀ, ನನ್ನ ತಪ್ಪಾದ ಕ್ಷಮಿಸ್ಬಿಡ್ರಿ, ಇನ್ನೊಂದ್ಸಲ ಹಂಗಾಗೋದಿಲ್ಲ.
ಆಯ್ತು, ಹೇಳಿದ್ದನ್ನ ಎಷ್ಟು ಸತ ಹೇಳ್ತಿ, ಕ್ಷಮಿಸಿದ ಅಂತ ಹೇಳಿದನ್ಲ, ಇನ್ನೊಂದ್ಸತ ಮಾತ್ರ ನನಗೆ ಹಂಗಾಗ್ಬಾರ್ದು. ಸುಂದ್ರಿನೂ ನಿನ್ನ ಮಗಳು ಅನ್ಕೊಂಡನೇ ಇರ್ಬೇಕು ನೀ. ಆಕಿ ನನ್ನ ಮಗಳದಾಳ, ಆಕಿಗೆ ಹಂಗೆಲ್ಲ ಮಾಡಿದ್ರ ನನಗ ಇಷ್ಟ ಆಗುದಿಲ್ಲ. ಈಗ ಒಂದ್ಸಲ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕೇನು, ಆದ್ರೂ ಒಂದ್ಸಲ ಅವಕಾಶ ಕೊಟ್ಟು ಮನಿ ಒಳಗೆ ಕರ್ಕೊಳಕತ್ತೇನೆ. ಇನ್ನೊಂದ್ಸಲ ಹಂಗ ಆದ್ರ ಮುಗೀತು, ನಿನಗ ನನಗ ಯಾವುದೇ ರೀತಿಯಾದಂತ ಸಂಬಂಧ ಇರುದಿಲ್ಲ, ತಿಳ್ಕೊಂಡ್ಬಿಡು.
ಇಲ್ರಿ, ಹಾಗೆಲ್ಲ ಆಗೋದಿಲ್ಲ. ನನಗೂ ಈಗ ಬುದ್ಧಿ ಬಂದತಿ, ಇನ್ನು ಮ್ಯಾಲಿಂದ ನಾನು ಹಾಗೆಲ್ಲ ಮಾಡಕ್ಕೆ ಹೋಗೋದಿಲ್ಲ ಸುಂದ್ರಿಗೆ. ಆಕಿ ನನ್ನ ಮಗಳಿಗಿಂತ ಹೆಚ್ಚಾಗಿ ನಡ್ಕೋತೇನ್ರಿ ನಾನು.
ಅಲ್ಲಿ ಹೆಂಗ ಎಲ್ಲಾರು ಆರಾಮದಾರಲ್ಲ ಮತ್ತ?
ಹಾಂ ರೀ, ಎಲ್ಲರೂ ಆರಾಮದಾರ.
ನಿಮ್ಮ ಅಣ್ಣ ವೈನಿ ಹೆಂಗದಾರು? ಅವರು ಆರಾಮದಾರು?
ಹಾಂ ರೀ, ಎಲ್ಲರೂ ಆರಾಮದಾರ. ಅಣ್ಣನೂ ಆರಾಮದಾನು, ವೈನಿನೂ ಆರಾಮದಾಳು. ಅವರು ಎಲ್ಲರೂ ಚಲೋ ತಗನ ಅದಾರ. ನೀವು ಹೆಂಗದರಿ? ಊಟ ಅದು ಎಲ್ಲ ಕರೆಕ್ಟಾಗಿ ಮಾಡಿರಲ್ಲ? ಯಾಕೋ ಭಾಳ ಸೊರಗಿದಂಗೆ ಅನ್ಸಕತ್ತೀರಲ್ಲ.
ನಾ ಏನ ಸೊರಗಿಲ್ಲ, ನಾನು ಆರಾಮನ ಅದೇನಿ.
ಆಯ್ತು ಹೋಗ್ರಿ ಹಂಗಾರ, ಕೈ ಕಾಲು ತೊಗೊಂಡು ಬರ್ರಿ, ನಿಮಗೆ ಅಡುಗೆ ಮಾಡ್ತೀನಿ, ಊಟ ಮಾಡೋಣ್ರಂತ ಎಲ್ಲರೂ ಸೇರಿ.
ಆಯ್ತು ಹೋಗ್, ಅಡ್ಗೆ ಮಾಡೋಗು, ಎಲ್ಲಾರು ಸೇರಿ ಊಟ ಮಾಡು. ಪಾಪ ಮಕ್ಕಳೆಲ್ಲ ಭಾಳ ಆಸೆ ಪಡಕತ್ತಾವ.
ಆಯ್ತು ರೀ. ಇಷ್ಟೆಲ್ಲ ಆದರೂ ನನ್ನ ಕೈಯಾಗಿನ ಬ್ಯಾಗ್ ಇಸ್ಕೋವಾರ ನೋಡಿವ್ರು. ಬ್ಯಾಗ್ ಇಸ್ಕೊಂಡ ಒಳಗೆ ಹೋಗಿ ಇಡ್ಬೇಕನ್ನೋದ ಗೊತ್ತಾಗವಲ್ತ ಅಂಬಲಿ ರೀ. ಎಷ್ಟು ವಜ್ಜೆ ಐತಿ ಬ್ಯಾಗ್, ಆಗಲಿಂದ ಹಿಡ್ಕೊಂಡು ನಿಂತೇನೆ. ಒಂದು ಸ್ವಲ್ಪ ಯೋಚನೆ ಇಲ್ಲ ರೀ, ಇಸ್ಕೋಬೇಕು ಬ್ಯಾಗ್ ಅಂತ ಹೇಳಿ. ಅಮ್ಮ.
ಯಾಕ ಮಂಜವ್ವ, ಏನಾತ?
ಬ್ಯಾಗ ಭಾಳ ವಜ್ಜೆ ಆಗೈತ್ರಿ, ಅಲ್ಲಿಂದ ಹಿಡ್ಕೊಂಡು ಬಂದಿಲ್ಲ, ಭಾಳ ವಜ್ಜೆ ಆಗಿ ಕೈಯೆಲ್ಲ ನುಸಾಕತ್ತಾವ.
ಹೌದು, ತಗೊಂಡ್ ಹೋಗಿ ಹಗರ್ಷೆ ಒಳಗೆ ಹೋಗಿ ಇಟ್ಬಿಡು. ಹಾ.
ನೋಡಿ ಇವ್ರು ಹೆಂಗದಾರ, ಇಷ್ಟೆಲ್ಲ ಹೇಳಿದ್ರು ನೀನು ಹೋಗಿಟ್ಟು ಬಾ ಅಂತಾರೆ. ಹಾಂ ರೀ, ನಾನ ತೊಗೊಂಡು ಹೋಕ್ಕೇನಿ.